ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಮದುವೆ ಎಲ್ಲ ಮುಗಿದ ನಂತರ ಮದುಮಗಳು ತನ್ನ ತವರು ಮನೆಗೆ ತುಪ್ಪವನ್ನು ಹಿಡ್ಕೊಂಡು ಹೋಗೋದಕ್ಕೆ ಅಂತ ರೆಡಿ ಆಗ್ತಾ ಇದ್ದಾಳೆ. ಇಲ್ಲಿ ದೇವರ ಹತ್ರ ಎಲ್ಲ ಆಶೀರ್ವಾದ ತಗೊಂಡು ಅದಾದ ನಂತರ ಇಲ್ಲಿ ಹಿರಿಯರ ಹತ್ರ ಆಶೀರ್ವಾದ ತಗೊಳ್ಳುವಂಥದ್ದು, ಎಲ್ಲ ಕೈ ಮುಗಿದು ಹೊರಡುವಂತಹ ಸಮಯ. ಇನ್ನು ತುಪ್ಪದ ಶಾಸ್ತ್ರ ಸಾಮಾನ್ಯವಾಗಿ ಮದುವೆ ದಿವಸ ರಾತ್ರಿಯೇ ಇರ್ತದೆ. ಆದರೆ ದಾರಿ ತುಂಬ ದೂರ ಇದ್ದಿದ್ದರಿಂದಾಗಿ ನೆಕ್ಸ್ಟ್ ಡೇ ಅಲ್ಲ, ಅದಕ್ಕಿಂತ ನೆಕ್ಸ್ಟ್ ಡೇ ಈ ಶಾಸ್ತ್ರವನ್ನು ಇಟ್ಕೊಂಡಿದ್ರು. ಇನ್ನು ತುಪ್ಪದ ಶಾಸ್ತ್ರದ ಜೊತೆಗೆ ಅಲ್ಲಿ ಆರತಕ್ಷತೆ ಕೂಡ ಇತ್ತು. ಇಲ್ಲಿ ಎರಡು ತೆಂಗಿನಕಾಯಿ ಹಾಗೆಯೇ ತುಪ್ಪವನ್ನು ತವರ ಮನೆಗೆ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ ಹುಡುಗಿ. ಮದುವೆ ದಿವಸ ಉಳಿದಿರುವಂತಹ ಸ್ವಲ್ಪ ಹೋಳಿಗೆಯನ್ನು ಇಲ್ಲಿ ಅಂಗನವಾಡಿಗೆ ಕೊಡೋದಕ್ಕೆ ಅಂತ ಜ್ಯೋತ್ಸ್ನ ಹೋಗ್ತಾ ಇದ್ದಾಳೆ. ಹಾಗೆಯೇ ದೊಡ್ಡ ಸ್ಕೂಲಿಗೆ ಕೂಡ ಕೊಟ್ಟು ಬಂದ್ಲು. ಅದಾದ ನಂತರ ಇಲ್ಲಿಗೆ ಬಂದೆವು.
ಅಬ್ಬಾ, ನಾವು ಇವತ್ತು ದೂರ ಹೊರಟದ್ದು ಪಲ್ಲೆ.
ದೂರ ಮನೆಗೆ ಹೋಗುಣ.
ಮದುವೆಯ ಹುಡುಗಿಯ ದೂರ ಹೋಗ್ಪುಣೆ ಬನ ಮೋಹಿನಿ.
ಆ, ತುಳುಟು ಅನ್ಪೆ. ದೂರ ಮದಿಮೆದೆಲ್ಲರಿಗೆ ಪೋಪುನಕ್ಕ.
ಏರ ಮದಿಮೆದೆಲ್ಲಡೆ?
ನಮ್ಮವೇ.
ನಮ್ಮವು ನೆಯ್ಯಿ ಪತ್ತೊಂದು ಹೋಗ್ಪುಣೆ.
ಆ, ನಮ್ಮವೇ ನೆಯ್ಯಿ ಪತ್ತೊಂದು ಮಂದ ಪೋಪುನ.
ಆ, ನಮ್ಮನೆ ಬಲ್ಲೊಲ್ಲ.
ಇತ್ತೆ ಅಗಲ ಪುರ.
ಮದಿಮೆದೆಲ್ಲರಿಗೆ.
ಎಂಕ್ಲನೆ ದೆಟ್ಟುಲ್ಲೈನೆ ವ್ಯಾನ್ ಡುಲ್ಲೇರು ಬುಕ್ಕ ಜನಕ್ಕುಲು.
ಎಂಕಲ ಇಪ್ಪುನಲ್ಲ.
ಎಂಕ್ಲ ಮಾತ.
ಹಾ, ಬೊಕ್ಕ ಕಾರಡುಲ್ಲೇರು ಪೂರ. ಎಂಕ್ಲೆಗ್ ಓಮ್ನಿಟ್ ಖುಷಿ ಆಂಡ್ ಪೋಯರೆ.
ಎಡ್ಡೆ ಆಪುಂಡು ಪೋಯರ, ಒಂತೆ ಆಪುಜಿ ಎಂಕಲೆಗ್.
ಇತ್ತೆ ಸೆಕೆಟ್ ಕುಲ್ಲರ ಒಂದಿಜ್ಜಿ.
The- ಓ ದಾನೆ ಪಂಡ್ರೆ ದಾನೆ ಅಲ್ಪುನ ಈ ಪರಿ ಪಡಕ.
ಅಂಚ ಪೂರ ಕತೆಕ್ಕುಲು ಅಲ್ಲಿ ಪೂರ ಅಬ್ಬನ ಮಗಲ್ನಗಲು ಪೂರ ಬರ್ಪೇರ್ ಅಡೆಗೆ.
ಅಡೆಗೆ ಬರ್ಪೇರು ಅಬ್ಬಗ ತೊಂದರೆ ಇಜ್ಜಿ.
ಆ, ಮದಿಮೈ ಮದಿಮಲ್ ಪಿರ ಉಲ್ಲೇರು.
ಅಂದ.
ನಮ್ಮ ಕೈಟ್ ಆಯ್ಜಿ ಗಾಡಿಟ್ ಬರಿಯರ.
ನಂಕಿತ ಆರಾಮ.
ತರಡು ಉಂತುನು ಸೀದಾ ನಮ್ಮ ನೆಕ್ಕು ಬತ್ತಾ ಕೈ ಎಂಚುಂಡ.
ಹೊನ್ನಿನಾರತಿಯ ಬೆಳಗಿರೆ ಜಲಜಾಕ್ಷಿ ಎಲ್ಲರೂ ಜಲಕ್ರೀಡೆಯಲ್ಲೋ ಮರವೇರಿ ಸಮಯದಲ್ಲೂ ಕೃಷ್ಣಯಗೆ ಜಲದಾರತಿಯ ಬೆಳಗಿರೆ. ರಾಜ ಪಾಂಡವಗೆ ತೇಜದಿ ಹೊಳೆಯುವ ಧರ್ಮದ ರೂಪಗೆ ರಾಜವದನೆಯರು ಇಂದು ರಾಜಿಸುವ ಆರತಿಯ ಬೆಳಗಿರೆ. ಐವರು ಕನ್ಯೆಯರು ಮೈತೋಲು ರವಿಕೆಯನು ತೊಟ್ಟು ಸಾಗರದ ಆರತಿಯ ಬೆಳಗಿರೆ ಕಾಲ ತಂದು ಗೆಜ್ಜೆಗಲಗಲವೆಣುತ ಸಾಗರದ ಆರತಿಯ. ಪ್ರಿಯಗೆ ಸ್ವಾಮಿ ರಂಗನಾಥನ ಪ್ರಿಯಗೆ ತುಳಸಿ ಹಲೋ ಮುತ್ತಿನಾರತಿಯ ಬೆಳಗಿರೆ ಆಸು ಮಂಚಾಲೆ ಸೂತಲೆ ಗಪು ಕೃಷ್ಣಯ್ಯ ನೋಡಲು ಬಂದಿರುವೆವು. ಮಂಗಳಾರತಿ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ ಸ್ವಾಮಿ ರಂಗನಾಥನ ಪ್ರಿಯಗೆ.
ಇಲ್ಲಿ ಮದುಮಗಳ ಜೊತೆ ಬಂದಿದ್ದಂತಹ ಕುರುಂಟನ್ನು ಗಟ್ಟಿಯಾಗಿ ಇಟ್ಕೊಂಡಿದ್ದಾರೆ ನೋಡಿ. ಎಲ್ಲಾದರೂ ಅವನು ತಪ್ಪಿಸಿಕೊಂಡು ಹೋದರೆ ಮತ್ತೆ ನಮಗೆ ಕಷ್ಟ ಆಗ್ತದೆ, ಅವನು ಹುಡುಕಿ ಕೊಡುವಂಥ ಕೆಲಸ ಎಲ್ಲ ಆಗ್ತದೆ ಅಂತೇಳಿ ಗಟ್ಟಿಯಾಗಿ ಇಟ್ಕೊಂಡಿರುವಂಥದ್ದು.
ಆರಲ್ಲುಲ್ಲೆರ್ ಅಣ್ಣ ಲೆಪ್ಪರ ಅಕ್ಕನ.
ಹಾಗೆಯೇ ಮದುಮಗಳು ಮತ್ತು ಮದುಮಗನನ್ನಿಲ್ಲಿ ಮನೆಯೊಳಗೆ ಸೇರಿಸಿ ಆರತಿ ಎಲ್ಲ ಬೆಳಗಿ ಮನೆಯೊಳಗೆ ಸೇರಿಸಿ ಹಾಲು ಕೊಡುವಂತಹ ಶಾಸ್ತ್ರ ಇದೆ, ಅದನ್ನಿಲ್ಲಿ ಕೊಡ್ತಾ ಇದ್ದಾರೆ. ಅವರು ತವರು ಮನೆಯವರು ಕೊಡುವಂಥದ್ದು. ಗಂಡನ ಮನೆಗೆ ಬಂದಾಗ ಗಂಡನ ಮನೆಯವರು, ತವರು ಮನೆಯವರು ಬಂದಾಗ ತವರು ಮನೆಯವರು, ತವರು ಮನೆಗೆ ಬಂದಾಗ ತವರು ಮನೆಯವರು ಕೊಡುವಂಥದ್ದು. ಅದು ಸಾಮಾನ್ಯವಾಗಿ ನಮ್ಮ ಗೌಡ ಗೌಡ ಸಂಪ್ರದಾಯದಲ್ಲಿ ಇದು ಸಾಮಾನ್ಯವಾದಂತಹ ಪದ್ಧತಿಯಾಗಿದೆ. ಅದಾದ ನಂತರ ಮೊದಲಿಗೆ ಬೆಲ್ಲ, ಆಮೇಲೆ ನೀರನ್ನು ಕೊಡ್ತಾರೆ.
ಆರತಿ ನಮ್ಮೆಡ ಮಾತೆಲ್ಲ ಗೌಡ್ರ ಮಾತೆಲ್ಲ ಗೌಡ್ರ.
ಅದರೊಟ್ಟಿಗೆ ಕೆಲವರಿಗೆ ದೊಡ್ಡ ತಲೆಯವರು ಇರ್ತಾರಲ್ಲ, ಅವರಿಗೆಲ್ಲ ಎಳೆನೀರು ಕೊಡ್ತಾರೆ. ಬೆಲ್ಲ ಮತ್ತು ನೀರನ್ನು ಮತ್ತೆ ಎಲ್ರಿಗೂ ಕೊಡ್ತಾರೆ. ಅದಾದ ನಂತರ ಜ್ಯೂಸ್ ಏನಿದ್ರೂ ಮತ್ತೆ ಕೊಡುವಂಥದ್ದು. ಇದು ಕೂಡ ನಮ್ಮಲ್ಲಿ ಒಂದು ಸಾಮಾನ್ಯವಾದಂತಹ ಪದ್ಧತಿಯಾಗಿದೆ. ಅದಾದ ನಂತರ ನೋಡಿ, ಅವರ ಊರಿನ ಗೌಡರು, ಮದುಮಗಳ ಊರಿನ ಗೌಡರು ಇರ್ತಾರಲ್ಲ, ಅವರು ಇಲ್ಲಿ ಆರತಕ್ಷತೆಗೆ ಅಂತ ಕೂತ್ಕೊಳಿಸ್ತಾರೆ.
ಕುಲ್ಲೈ ಅಡ್ಡ ಆಗ್ತಾರೆ.
ಇನ್ನು ಕೆಲವೊಂದು ಕಡೆ ಇದು ದೇವಸ್ಥಾನದಲ್ಲಿ ಮದುವೆ ಆದರೆ ಆರತಕ್ಷತೆಯನ್ನು ಇಟ್ಕೊಳ್ಳೋದಿಲ್ಲ, ಕೆಲವೊಂದು ಕಡೆ ಇಟ್ಕೊಳ್ತಾರೆ.
ದೀಕ್ಷಿತ.
ತಮ್ಮನ ರಿಸೆಪ್ಷನಲ್ಲಿ ಇದನ್ನು ಇಟ್ಕೊಂಡಿರಲಿಲ್ಲ, ಆದರೆ ಇಲ್ಲಿ ಇವರು ಇಟ್ಕೊಂಡಿದ್ದಾರೆ. ಅಲ್ಲಿ ಇದು ಅಕ್ಷತೆ ಹಾಕುವಂಥದ್ದನ್ನು ದೇವಸ್ಥಾನದಲ್ಲಿ ಹಾಗಿರ್ತದೆ ಅಂತೇಳಿ ಇಟ್ಕೊಳ್ಳೋದಿಲ್ಲ, ಆದರೆ ಇವರು ಇಟ್ಕೊಂಡಿದ್ದರು. ಹಾಗೆಯೇ ನಮ್ಮ ಆಚೆ ಸೈಡಿಂದ ಹೋದವರು ಕೂಡ ಹಾಗೆಯೇ ಇದು ಆರತಕ್ಷತೆಯನ್ನು ಹಾಕಿ ಅಕ್ಷತೆಯನ್ನು ಹಾಕಿದರು. ಅದರ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನೀವು ನೋಡ್ತಾ ಹೋಗ್ಬೋದು.
ಭುವನೇಶ ಸರಿ ಉಂಟು ಮಾರೆ.
ಇನ್ನು ಅವರ ಊರಿನವರು ಜಾಸ್ತಿ ಜನನೇ ಸೇರಿದ್ರು.
ಓ ಮಂಗ
ಅವರದ್ದು ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇಟ್ಕೊಂಡಿದ್ದೇವೆ. ಹಾಗೆಯೇ ಒಂದು ಜೋಕ್ಸ್ ಕೂಡ ನಡೀತು ಇಲ್ಲಿ.
ಎಂಕ್ಲ
ನನ್ನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಇವರು.
ನೀನ್ ಬರ್ತೀಯಾ?
ಪಾಪ ಅವರ ಊರಿನವರು ಯಾರೋ ಗೊತ್ತಿಲ್ಲದೇನೆ ಇವರ ಮೇಲೇನೆ ಅಕ್ಷತೆ ಕಾಳನ್ನು ಹಾಕಿದ್ರು. ಇದು ನಮಗಂತೂ ಸ್ವಲ್ಪ ನಗು ಬಂತು. ಪಾಪ ಅವರು ಇರುಸು ಮುರುಸಾದರು, ನಾವು ನಗಬಾರ್ದಿತ್ತು, ಆದರೆ ನಮಗೆ ತಕ್ಷಣ ನೋಡುವಾಗ ನಗು ಬಂತು ಅಷ್ಟೇ. ಅವರಿಗೆ ತಮಾಷೆ ಮಾಡಿದ್ದೇನಲ್ಲ ನಾವಿದು. ತಕ್ಷಣಕ್ಕೆ ನಮಗೆ ಕೂಡ ಹಾಗೇನೆ ಆಗ್ತದೆ. ಇದು ಅರ್ಜೆಂಟ್ ಅರ್ಜೆಂಟಿಗೆ ಹೋಗಿರ್ತೇವಲ್ಲ ಕೆಲವೊಂದು ಬಾರಿ, ಆ ರೀತಿ ಆಗ್ತದೆ. ಆದರೆ ನಾವು ನಕ್ಕಿದ್ದು ತಪ್ಪು ಅಂತ ಅನಿಸಿತು ನಮಗೆ, ಆದರೆ ನಗು ತಡ್ಕೊಳ್ಳಿಕ್ಕಾಗಲಿಲ್ಲ ಅಲ್ಲಿ ಚಿಕ್ಕಪ್ಪನ ಮೇಲೆ ಅಕ್ಷತೆಯನ್ನು ಅಕ್ಷತೆ ಕಾಳನ್ನು ಹಾಕುವಾಗ. ನೋಡಿ, ಇವರು ನನ್ನ ಅತ್ತೆ ಅಂದರು, ನನ್ನ ಒಂದು ಶೋಭಾ ಅಮ್ಮಿ ಅಂತ. ನಾನು ಅವರನ್ನು ಮಾ ಅತ್ತೆ ಅಂತ ಕರಿತೇನೆ, ಆದರೆ ನನ್ನ ವಯಸ್ಸಿನವರು ಅವರು, ನನಗಿಂತ ಒಂದೆರಡು ವರ್ಷನೋ ಒಂದು ವರ್ಷನೇನೋ ದೊಡ್ಡವರು ಅಷ್ಟೇ. ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅವರು. ಹಾಗೆಯೇ ನೋಡಿ ಇಲ್ಲಿ ಜನ ಸೇರಿದ್ರು. ಊಟ ಯಾರ ತಕ್ಷತೆ ಎಲ್ಲ ಒಂದು ಕಡೆ ನಡೀತಾ ಇತ್ತು, ಇನ್ನೊಂದು ಕಡೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ರು. ನೋಡಿ ನಮ್ಮ ಚಿಕ್ಕಿನಿ ಪಿಟ್ಟೆ ಬಂದ್ಲಿಲ್ಲಿ, ಲೇಟಾಗಿ ಬಂದು.
ಚೂಡಿದಾರದ ಅಕ್ಕ ಆತಲ್, ಚೂಡಿದಾರದ ಅಕ್ಕ, ಚೂಡಿದಾರದ ಅಕ್ಕ ಆತಲ್ಲಿ.
ಇನ್ನು ನೆಯ್ ಸಮ್ಮನ ಆದ ನಂತರ ನೆಕ್ಸ್ಟ್ ಪ್ರೋಗ್ರಾಮ್ ಅಂತ ಹೇಳಿದರೆ ಹುಡುಗಿಯನ್ನು ಹುಡುಗನ ಮನೆಯಿಂದ ಕರ್ಕೊಂಡು ಹೋಗುವಂಥದ್ದು. ಸ್ವಲ್ಪ ಸಂಭ್ರಮ ಎಲ್ಲ ಇಟ್ಕೊಂಡಿದ್ರು. ನೋಡಿ ಇವರು ನನ್ನ ಅಜ್ಜಿ ಮನೆ ಫ್ಯಾಮಿಲಿ ಇದೆಲ್ಲ.
ಇದು ಈ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೇವೆ, ಕೊನೆಯ ಹಂತದಲ್ಲಿದ್ದೇವೆ.
ನನ್ನ ಅಮ್ಮನ ತಂಗಿಯಂದಿರು, ನಾದಿನಿಯಂದಿರೆಲ್ಲ ಇದ್ದಾರೆ ಇಲ್ಲಿ.
ಕಾರ್ಯಕ್ರಮದ ಕೊನೆಯ ಹಂತ. ಅಮ್ಮನ ಮನೆಯ ಫ್ಯಾಮಿಲಿ.
ಇನ್ನು ಮದುವೆ ನಮ್ಮ ಸೋದರ ಸಂಬಂಧದಲ್ಲಿ ಆಗಿರೋದ್ರಿಂದಾಗಿ ಇವರು ನಮ್ಮ ಫ್ಯಾಮಿಲಿಯವರು ಕೂಡ ಹೌದು, ಹುಡುಗಿಯ ಫ್ಯಾಮಿಲಿಯವರು ಕೂಡ ಹೌದು. ನನಗೆ ನಮಗೆ ಮೊದಲೇ ಪರಿಚಯ ಇರುವಂಥವ್ರು. ಇಲ್ಲಿ ಡೀಪ್ ಡಿಸ್ಕಷನ್ ನಡೀತಾ ಇದೆ. ಅಂದರೆ ನಮ್ಮ ನನ್ನ ಮಾವನ ಮಗನಿಗೆ ಒಂದು ಹುಡುಗಿಯನ್ನು ನೋಡ್ತಾ ಇದ್ದೆವು, ಆ ಹುಡುಗಿಯ ಬಗ್ಗೆ ಮಾತಾಡ್ತಾ ಇದ್ದೆವು. ಆ ಹುಡುಗಿಯನ್ನು ಮಾತಾಡಿಸೋದಕ್ಕೆ ಅಂತ ಹೋದರೆ ಪಾಪ ಅವಳು ಇನ್ನೂ ಚಿಕ್ಕ ಹುಡುಗಿ ಅಂತ ಆಯಿತು. ಅಂದರೆ ನೋಡೋದಕ್ಕಂತೂ ಮೆಚೂರ್ಡಾಗಿ ಕಾಣಿಸ್ತಾ ಇದ್ಲು, ಆದರೆ ಇನ್ನೂ ಚಿಕ್ಕ ಹುಡುಗಿಯಾಗಿದ್ಲು. ಅದರ ಬಗ್ಗೆ ಮಾತಾಡ್ತಾ ನಗು, ಫ್ಯಾಮಿಲಿಯವರೆಲ್ಲ ಜೊತೆ ಸೇರಿದರೆ ಹಾಗೇನೆ ಅಲ್ವಾ, ಹಾಗೆ ಹಾಗೆಯೇ ನೋಡಿ ಇಲ್ಲಿ ಊಟದ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನನ್ನ ನನ್ನ ಅಣ್ಣನ ಮಗಳು ಇಟ್ಕೊಂಡಿದ್ಲು, ಅವಳೇ ಎಲ್ಲ ವೀಡಿಯೋ ಮಾಡಿಕೊಟ್ಟಿರುವಂಥದ್ದು ನನಗೆ. ಹಾಗೆಯೇ ಮದುವೆಯಲ್ಲಿ ಫುಲ್ಲು ನಾನ್ ವೆಜ್ ಊಟನೇ ಇದ್ದಿದ್ದು. ಸಾಮಾನ್ಯವಾಗಿ ತುಪ್ಪದ ಶಾಸ್ತ್ರಕ್ಕೆ ಎಲ್ಲರೂ ನಾನ್ ವೆಜ್ ಊಟವನ್ನೇ ಮಾಡುವಂಥದ್ದು. ಸ್ಪೆಷಲಾಗಿ ನೋಡಿ ಕಾಶಿ ಹಲ್ವ ಮಾಡಿದ್ರು.
ಮದುವೆಗಳಲ್ಲಿ ಸಾಮಾನ್ಯವಾಗಿ ಹಲ್ವಾವನ್ನು ಮಾಡೋದಿಲ್ಲ. ತುಂಬಾ ರುಚಿಯಾಗಿ ಬಂದಿತ್ತು, ತುಂಬಾ ಇಷ್ಟ ಆಯಿತು ನನಗಂತೂ. ಹಾಗೆಯೇ ನಮ್ಮ ಅಲ್ಲಿ ತರಲೆ ಮಾವ ತರಲೆ ಮಾಡ್ತಾ ಇದ್ದಾರೆ. ಎಲ್ಲಿ ಹೋದ್ರೂ ಇವರು ಮಕ್ಕಳನ್ನಂತೂ ಬಿಡೋದೇ ಇಲ್ಲ. ಯಾವ ಮಕ್ಕಳನ್ನಾದರೂ ಅಷ್ಟೇ ಅದನ್ನು ಪರಿಚಯ ಮಾಡಿಕೊಂಡು ಅದನ್ನು ಹಿಡ್ಕೊಳ್ಳೋ ತನಕ ಅವರಿಗೆ ತೃಪ್ತಿ ಇರೋದೇ ಇಲ್ಲ. ಹಾಗಾಗಿ ಇಲ್ಲಿ ನೋಡಿ ಎರಡು ಮೂರು ಮಕ್ಕಳನ್ನು ಹಿಡ್ಕೊಂಡ್ರು ಅವರು. ಹಾಗೆಯೇ ಇಲ್ಲಿ ತಮ್ಮನ ಮಗಳ ಜೊತೆಗೆ ಫ್ರೆಂಡ್ಶಿಪ್ಪನ್ನು ಮಾಡಿಸ್ತಾ ಇದ್ದಾರೆ ಆ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ. ಹಾಗೆಯೇ ನಮ್ಮದೆಲ್ಲ ಊಟ ಮೊದಲೇ ಆಗಿತ್ತು. ಆರತಕ್ಷತೆ ಮುಗಿದ ನಂತರ ಇಲ್ಲಿ ಹುಡುಗ ಹುಡುಗಿ ಕೂಡ ಊಟಕ್ಕೆ ಅಂತ ಕೂತಿದ್ದಾರೆ.
ಏ ಹತ್ತಿರ.
ಊಟ ಎಲ್ಲ ಆಯಿತು, ಆರತಕ್ಷತೆ ಆಯಿತು, ತುಪ್ಪ ಶಾಸ್ತ್ರದೆಲ್ಲ ಮುಗೀತು. ಹಾಗೆಯೇ ಆಚೆ ಈಚೆ ಓಡಾಡಬೇಕಿದ್ರೆ ಒಂದು ಕ್ಲಿಪ್ಪಿಂಗ್ಸ್ ಇಟ್ಕೊಂಡಿರುವಂಥದ್ದು ಇದು. ಇದು ಅವಳ ಮನೆಯ ಬೆಕ್ಕು. ಈಗ ಹೊರಡುವಂಥ ಟೈಮು. ಹಿರಿಯರ ಆಮೇಲೆ ದೇವರ ಆಶೀರ್ವಾದವನ್ನೆಲ್ಲ ತೆಕ್ಕೊಂಡು ವಾಪಸ್ ಹುಡುಗಿ ಈಗ ಹುಡುಗನ ಮನೆಗೆ ಹೋಗ್ತಾ ಹೋಗುವಂಥದ್ದು. ಇನ್ನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ಈ ಚಾನಲ್ಗೆ ಹೊಸಬ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.
ಅದಲ್ಲಿ.
ಯಾವುದು?
ಇದರಲ್ಲಿ.
ಸೀರೆ.